ಸೊ ನೀವು ಆ ಸ್ಟೂಡೆಂಟ್ಸ್ಗೆ ನೀವು ನೇರವಾಗಿ ಹೋಗಿ ನಿಮ್ಗೆ ಹೇಗೆ ಅನ್ನಿಸ್ತು ಅಂತ ನೀವೇ ಅವ್ರನ್ನ ಕೇಳಿದ್ರೆ ಜೆನ್ಯೂನ್ ಆಗಿ ಅವ್ರು ಹೇಳ್ತಾರೆ.
ಇಲ್ಲಿ ಬಂದ್ಮೇಲೆ ತುಂಬಾ ಪೇಷನ್ಸ್ ಕಲ್ತಿದ್ದೀನಿ, ಅದಂತೂ ನಿಜ. ಇಲ್ಲಿ ಬಂದ್ಮೇಲೆ ಲಾಸ್ಟ್ 5-6 ಡೇಸ್ ಇಂದ I have earned, ಇಲ್ಲ ಅಂತ ಹೇಳಲ್ಲ.
Communication very attracted very. So we can come to this institution, we can earn something. ನಮಗೆ ಅಷ್ಟು ಇನಿಷಿಯಲ್ ಟ್ರೇಡಿಂಗ್ ನಾಲೆಜ್ ಏನಿಲ್ಲ ಸರ್, ತುಂಬ ಎಲ್ಲ ಸ್ಟ್ರಾಟಜಿಗಳು ಹೇಳ್ಕೊಟ್ಟಿದ್ದಾರೆ.
ನಾವು ನಿಮ್ದು ಹೆಗ್ಗದ್ದೆ ಯೂಟ್ಯೂಬ್ ಚಾನಲ್ಲೇ ನೋಡಿ ಬಂದಿದ್ದು. ನವೀನ್ ಸರ್ ಚೆನ್ನಾಗಿ ಹೇಳ್ಕೊಡ್ತಾರೆ. ಎಷ್ಟೇ ಡೌಟ್ ಇದ್ರು ಮತ್ತೆ ಕೇಳಿ ಕೇಳಿ ಹೇಳ್ಕೊಡ್ತಾರೆ. ಕಲಿಬೋದು, ಬಂದು ಕಲಿಯೋರು ಬಂದು ಆರಾಮಾಗಿ ಕಲಿಬೋದು.
ಟ್ರೇಡ್ ಮಾಡ್ತಿದ್ದೀವಿ, ನಮ್ಮ ದುಡ್ಡು ಹಾಕೊಂಡ್ರೆ ಯಾವ ರೀತಿ ಸೇಫ್ ಮಾಡ್ಕೊಂಡು ನಾವು ಪ್ರಾಫಿಟ್ ಮಾಡ್ಬೋದು, ಪ್ರಾಫಿಟ್ ಮಾಡಿಲ್ಲ ಅಂದ್ರೂ ಕೊಡಲ್ಲ, ನಮ್ಮ ಅಮೌಂಟ್ನ ಸೇಫ್ ಹೆಂಗೆ ಮಾಡ್ಕೋಬೇಕು ಅನ್ನೋದನ್ನ ಸ್ಟ್ರಾಟಜಿ ಹೇಳ್ಕೊಟ್ಟೆ ನವೀನ್ ಸರ್. ತುಂಬ thanks sir.
Trade ಮಾಡೋಕ್ಕೂ ಕಷ್ಟ, ಕ್ಯಾಪಿಟಲ್ ಇಲ್ಲ ಅಂತ. ಕ್ಯಾಪಿಟಲ್ ಉಳಿಸ್ಕೊಳ್ಳೋದ್ರ ಬಗ್ಗೆ ತುಂಬ ನಮಗೆ ಐಡಿಯಾ ಬಂದಿದೆ ಇವಾಗ.
ಇವತ್ತೊಂದು ಸ್ಪಾರ್ಕ್ ಜನರೇಟ್ ಆಗಿದೆ, ಏನೋ ಒಂದು ಸಕ್ಸಸ್ ಕಾಣ್ತೀನಿ ಲೈಫಲ್ಲಿ ಅಂತೇಳಿ, ಅದು ನವೀನ್ ಸರ್ ಇಂದ.
ಫಸ್ಟ್ ನಮ್ಗೆ ಝೀರೋ ನಾಲೆಡ್ಜ್, ಅದ್ರ ಬಗ್ಗೆ ಒಂಚೂರು ಗೊತ್ತಿರಲಿಲ್ಲ. ಬಟ್ ಇದು ಬಂದ್ಮೇಲೆ ತುಂಬ ಕಲ್ತಿದ್ದೀವಿ. ಮತ್ತು ಹೇಳ್ಕೊಡೋದು ಇಂಪಾರ್ಟೆಂಟ್ ಆಗುತ್ತೆ ತುಂಬ. ಅವ್ರು ಅದನ್ನ ತುಂಬ ಚೆನ್ನಾಗಿ ಹೇಳ್ಕೊಡ್ತಾರೆ.
Specially one on one importance ಕೊಟ್ಟು ಹೇಳ್ಕೊಡ್ತಾರೆ, that is very good.
ನಮ್ಮ ಕ್ಯಾಪಿಟಲ್ನ ಪ್ರೊಟೆಕ್ಟ್ ಮಾಡ್ಕೊಂಡು ಟ್ರೇಡ್ ಮಾಡೋದು ಹೇಗೆ, ಏನು ಗೊತ್ತಿಲ್ಲದೆ ಬಂದವರು ಕೂಡ ಈ ಕ್ಲಾಸಸ್ ಆದ್ಮೇಲೆ ಇಂಡಿವಿಜುವಲಿ ಒಬ್ಬ ಟ್ರೇಡರ್ ಆಗ್ಬೋದು. ಸ್ಕ್ರಿಪ್ಟ್ಸ್ನ ಅಡ್ಜಸ್ಟ್ ಮಾಡೋದು ಕಲಿಬೇಕು, ಹೆಡ್ಜ್ ಮಾಡೋದು ಕಲಿಬೇಕು, ನಮಗೆ ಬ್ರೇಕ್ ಈವನ್ಸ್ ಜಾಸ್ತಿ ಬರೋ ರೀತಿನಲ್ಲಿ ಏನು ಮಾಡ್ಬೋದು ಅದನ್ನ ಕಲಿಬೇಕು. ಬಿಫೋರ್ ಟ್ರೇಡಿಂಗ್ ವರ್ಚುವಲ್ ಪ್ರಾಕ್ಟೀಸ್ ಮಾಡಬೇಕು. ಯಾವುದಾದ್ರೂ ಪ್ಲ್ಯಾಟ್ಫಾರ್ಮಲ್ಲಿ 1 ಮಂತ್ ಆದರೂ ನೀವು ಪ್ರಾಕ್ಟೀಸ್ ಮಾಡಬೇಕು. ನೀವೆಷ್ಟು ದುಡ್ದಿದ್ದೀರಿ, ಎಷ್ಟು ಕಳೆದಿದ್ದೀರಿ ಫಸ್ಟ್ ನೋಡಬೇಕಲ್ಲ 1 ಮಂತು. ಅದಾದಮೇಲೆ ಒರಿಜಿನಲ್ ದುಡ್ಡು ಹಾಕ್ಬಿಟ್ಟು ನೀವು ಟ್ರೇಡ್ ಮಾಡಬೇಕು. ನಾವೇ ಏನೋ ಕಂಡಿಡಿದೋ ಅಂತ ಯಾರೂ ಹೇಳೋಕ್ಕಾಗೋದಿಲ್ಲ, ಇದರಲ್ಲಿ ಯಾರು ಏನು ಕಂಡಿಡಿಯೋಕ್ಕಾಗೋದಿಲ್ಲ. ಅದು ಇರೋದನ್ನ ಕರೆಕ್ಟಾಗಿ ಉಪಯೋಗ ಮಾಡ್ಕೊಳೋದನ್ನ ನೀವು ಕಲ್ತ್ರೆ ಅದೇ ಸ್ಟ್ರಾಟಜೀಸು. ನೆಕ್ಸ್ಟ್ ಬ್ಯಾಚ್ ಶುರುವಾಗೋದು ಆಗಸ್ಟ್ 28ನೇ ತಾರೀಕು ಶುರುವಾಗುತ್ತೆ. 9:30 to 10:30 market ಅವರ್ಸಲ್ಲಿ. ಸೀಟ್ಸು ಅಷ್ಟೇ, ನಿಮಗೆ ಗೊತ್ತಿರೋ ಹಾಗೆ ಲಿಮಿಟೆಡ್ ಸೀಟ್ಸ್ ತಗೊಂಡು ಅವ್ರಿಗೆ ಟ್ರೈನ್ ಮಾಡ್ತೀವಿ.
ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ಸಂದೀಪ್ ಶೆಟ್ಟಿ ಹೆಗ್ಗದ್ದೆ, ಇದು Heggadde Studio. ವೀಕ್ಷಕರೇ, ನಾನಿವತ್ತು ವಿಜಯನಗರದಲ್ಲಿರುವಂತಹ Stock Market Trading Lab ನ ಒಳಗಡೆ ಇದ್ದೀನಿ. ನನ್ನ ಜೊತೆಗೆ Dr.Naveen Kumar ಅವರು ಇಲ್ಲೇ ಇದ್ದಾರೆ. ನಿಮಗೆ ಲಾಸ್ಟಲ್ಲಿ ಅಂದರೆ ಒಂದು 2 months back ಇವರ ಇನ್ಸ್ಟಿಟ್ಯೂಷನನ್ನು ತೋರಿಸಿದ್ದೆ. ಜೊತೆಗೆ ಕ್ಲಾಸ್ ನಡೀತಾ ಇರುವಂಥ ಹೊಸ ಬ್ಯಾಚ್ ಯಾವಾಗ ಪ್ರಾರಂಭ ಆಗುತ್ತೆ ಮತ್ತು ನಡೀತಿರುವಂಥ ಬ್ಯಾಚ್ನ ಕೆಲವೊಂದು ಸ್ಟೂಡೆಂಟ್ಸ್ನ ಅಭಿಪ್ರಾಯವನ್ನು ಕೂಡ ನಾನು ನನ್ನ ಕಾರ್ಯಕ್ರಮದಲ್ಲಿ ಬಿತ್ತರಿಸಿದ್ದೆ. ಸೊ ಆವಾಗ ಹೇಳಿದರು ಒಂದು ಬ್ಯಾಚ್ ಈಗ ಹೊಸದಾಗಿ ಸ್ಟಾರ್ಟ್ ಆಗ್ತಾ ಇದೆ, ಯಾರಾದರೂ ಬೇಕು ಅಂತ ಹೇಳಿದ್ರೆ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಬಹುದು ಅಂತಲೂ ಹೇಳಿದರು. ಹಾಗಾಗಿ ಇವತ್ತು ಅವರು ಪ್ರಾರಂಭಿಸಿರುವಂಥ ಹೊಸ ಬ್ಯಾಚ್ನ ಎಂಡ್ ಲಾಸ್ಟ್ ಡೇ ಇವತ್ತು. ಹಾಗಾಗಿ ಮತ್ತೆ ಇಲ್ಲಿಗೆ ಬಂದಿದ್ದೀನಿ. ನವೀನ್ ಅವರು ಇಲ್ಲಿದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ಸರ್ ನಮಸ್ಕಾರ.
ಹೇಗೆ ನಡೀತಿದೆ ಸರ್?
ತುಂಬಾ ಚೆನ್ನಾಗಿ ನಡೀತಿದೆ ಸರ್, thank you.
ಬಹುಶಃ Stock Market ವಿಭಾಗದಲ್ಲಿ ಏನಾದರೂ ಒಂದು ಕ್ಲಾಸಸ್ ನಡೀತಾ ಇದೆ, ಬೆಸ್ಟ್ ಕೋಚಿಂಗ್ ಕ್ಲಾಸ್ ಯಾವುದಾದ್ರೂ ಇದೆ ಅಂತ ಹೇಳಿದ್ರೆ ಅದು stock market trading lab Vijayanagar ಅನ್ನುವಂಥ ಒಂದು ಮಾತಿದೆ.
ನಾವು ಕಳೆದ ಅನೇಕ ಸಂಚಿಕೆಗಳಲ್ಲಿ ಇಲ್ಲಿನ ಕೆಲವೊಂದು ಕಾರ್ಯಕ್ರಮಗಳನ್ನು ಬಿತ್ತರಿಸಿದ್ದೀವಿ. Stock Market ದುಡ್ಡು ಮಾಡ್ಬೋದಾ, ದುಡ್ಡು ಮಾಡೋಕ್ಕಾಗತ್ತಾ, ಲಾಸ್ ಆಗುತ್ತಂತಲ್ಲ, ಏನು ಮಾಡ್ಬೇಕು, ಎಲ್ಲದ್ರ ಬಗ್ಗೆ ಮಾಹಿತಿಯನ್ನು ಕೊಟ್ಟಿದ್ದೀವಿ.
ಹೌದು.
ಆದರೆ ಇವತ್ತಿನ ಬ್ಯಾಚ್ ಹೆಂಗ್ ನಡೀತಿದೆ ಸರ್, ಯಾವ ರೀತಿ ನಡೀತಾ ಇದೆ ಅಂತ?
ಸರ್, ಅಟ್ ಪ್ರೆಸೆಂಟ್ ಇವತ್ತು ಈ ಬ್ಯಾಚ್ಗೆ ಲಾಸ್ಟ್ ಡೇ ಇದೆ.
ಓಕೆ.
ನಾನು ನಿಮ್ಮ ಹತ್ರ ಸುಮಾರು ಮಾತಾಡಿದ್ದೀನಿ ನಿಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ.
ಹೌದು.
ಸೊ ನೀವು ಆ ಸ್ಟೂಡೆಂಟ್ಸ್ಗೆ ನೀವು ನೇರವಾಗಿ ಹೋಗಿ ನಿಮ್ಗೆ ಹೇಗೆ ಅನ್ನಿಸ್ತು ಅಂತ ನೀವೇ ಅವ್ರನ್ನ ಕೇಳಿದ್ರೆ ಜೆನ್ಯೂನ್ ಆಗಿ ಅವ್ರು ಹೇಳ್ತಾರೆ.
ಹಾಂ, ಓಕೆ ಓಕೆ, ಖಂಡಿತ. ನಾನೀಗ ಇವರ ಸ್ಟೂಡೆಂಟ್ಸ್ಗಳನ್ನ ಮಾತಾಡಿಸ್ತೀನಿ, ಅನಂತರ ಮತ್ತೆ ನಿಮ್ಮ ಹತ್ರಕ್ಕೆ ಬರ್ತೀನಿ.
ಖಂಡಿತ.
ಸೊ ಈಗ ಸದ್ಯಕ್ಕೆ ಸ್ಟೂಡೆಂಟ್ಸ್ ಹತ್ರನೇ ಹೋಗೋಣ ಸರ್, ನೀವು ಬನ್ನಿ, ಅವ್ರ ಹತ್ರನೇ ಹೋಗೋಣ.
100%.
ಅವ್ರ ಅಭಿಪ್ರಾಯ ಏನು ಅನ್ನೋದನ್ನ ಮುಕ್ತವಾಗಿ ಕೇಳೋಣ.
ಖಂಡಿತ.
ಅವರಿಗೆ ಯಾವುದೇ ರೀತಿಯಲ್ಲೂ ಮುಜುಗರ ಆಗೋದು ಬೇಡ, ಅಥವಾ ನಾನೇನೋ ಕ್ಯಾಮರಾ ಹಿಡ್ಕೊಂಡಿದ್ದೀನಿ ಅಂತ ಹೇಳ್ಬಿಟ್ಟು ಅವರೇನೋ ಗೊತ್ತಿದ್ದು ಮಾತಾಡೋದು ಬೇಡ.
ಹೌದು ಹೌದು.
ಅವರಿಗೆ ನೇರವಾಗಿ ಕೇಳೋಣ, ಅವ್ರು ಏನಂತಾರೆ ಅನ್ನೋದನ್ನ. Stock Market TRADING LAB ಬಗ್ಗೆ ಇರ್ಬೋದು, ಅಥವಾ ನವೀನ್ ಸರ್ ಬಗ್ಗೆ ಇರ್ಬೋದು, ಅಥವಾ ಇಲ್ಲಿನ ಕ್ಲಾಸ್ ಇರ್ಬೋದು, ಇದ್ರ ಬಗ್ಗೆ ಏನಂತಾರೆ ಈಗ ನೋಡ್ಕೊ ಬರೋಣ. ಸರ್, ನೀವೆಲ್ಲಿಂದ ಬಂದಿದ್ದೀರಿ ಸರ್?
ಸರ್, ನಾನು ನಂದಿನಿ ಲೇಔಟ್ ಪರಿಮಳ ನಗರಿಂದ ಬಂದಿರೋದು.
ಹಾಂ ಹಾಂ,
ಆ್ಯಕ್ಚುಲಿ ನನಗೆ ಈ ಇನ್ಸ್ಟಿಟ್ಯೂಷನ್ ಬಗ್ಗೆ ಗೊತ್ತಾಗಿದೆ Heggadde Studio. ಅದಂತೂ ಪ್ರಾಂಪ್ಟಾಗಿ ಹೇಳಬೇಕು.
okay okay
like ನಾನು ಯೂಟ್ಯೂಬ್ Stock Market ಬಗ್ಗೆ ಯೂಟ್ಯೂಬ್ ವೀಡಿಯೋಸ್ ನೋಡ್ತಾ ಇರ್ತೀನಿ. ಸುಮಾರು ನಾನು ಒಂದು 7 ತಿಂಗಳ ಹಿಂದೆ ಶುರು ಮಾಡಿದ್ದು. ಬಟ್ ಆದರೆ ಯೂಟ್ಯೂಬಲ್ಲಿ ಸ್ಟ್ರಾಟಜಿಗಳು ಹೇಳ್ತಾರೆ, ಲೈಕ್ ಆಲ್ರೆಡಿ ಅವರು ಮಾಡಿ ಬಿಟ್ಟಿರೋ ಸ್ಟ್ರಾಟಜಿಗಳ್ನ ಹೇಳ್ತಾರೆ.
okay
may be ಏನಕ್ಕೆ ಅಂತ ಗೊತ್ತಿಲ್ಲ. ಆ ಸ್ಟ್ರಾಟಜಿನ ಯೂಸ್ ಮಾಡೋಕೆ ಹೋದ್ರು we land in loss. ನನಗೆ ಎಷ್ಟು ಲಾಸ್ ಆಗಿದೆ ಅಂದರೆ ಅಷ್ಟು ಲಾಸ್ ಆಯಿತು. ಅಂದರೆ ನಾನು like middle class people, so ನಮಗೆ ಒಂದೊಂದು ರೂಪಾಯಿ ತುಂಬ ಇಂಪಾರ್ಟೆಂಟ್.
okay
so ಅದರಿಂದ ಇವಾಗ ಈ ಕ್ಲಾಸಿಗೆ ಬಂದಮೇಲೆ 100% ಲೈಕ್ ಎಲ್ಲೋ ಒಂದು ಕಡೆ ಗ್ಲೋನೆಸ್, ಅಂದರೆ ಒಂದು ಹೂವು ಅರಳಲ್ವಾ, ಆ ಥರ ಏನೋ ಒಂದು 5,000ನೋ 10,000ನೋ ಮಿನಿಮಮ್ ಆದರೂ ಅರ್ನ್ ಮಾಡ್ತೀವ, ಅದು ತುಂಬ ಇಂಪಾರ್ಟೆಂಟು. ನಾನಂತೂ ಇನ್ಮೇಲಿಂದ ಮೊದಲಿನ ಥರ, ಮೊದಲಾದರೆ ಒಂದೇ ದಿನದಲ್ಲಿ 20,000 ಬರಲಿ ಅಂತ ಒಂದು 5 ಲಾಟ್ಸ್ ತೆಗೆದು ಬಿಟ್ಬಿಡೋದು, ಆ ಥರ ಎಲ್ಲ ಮಾಡ್ತಾಯಿದ್ದೆ. ಇನ್ಮೇಲಿಂದ ಅಂತ ತಪ್ಪು ಕೆಲಸ ಎಲ್ಲ ಮಾಡೋಕ್ಕೆ ಹೋಗಲ್ಲ. ಇಲ್ಲಿ ಬಂದಮೇಲೆ ತುಂಬ ಪೇಷನ್ಸ್ ಕಲ್ತಿದ್ದೀನಿ, ಅದಂತೂ ನಿಜ. ಆ್ಯಂಡ್ ಇಲ್ಲಿ ಬಂದಮೇಲೆ ಲಾಸ್ಟ್ 5-6 ಡೇಸಿಂದ I have earned, ಇಲ್ಲ ಅಂತ ಹೇಳಲ್ಲ, ತುಂಬ ಪೇಷನ್ಸಿಂದ ಅರ್ನ್ ಮಾಡಿದ್ದೀನಿ, ಅದಂತೂ ನಿಜ. And loss is very minimal, loss is very minimal. ಇವಾಗಲೂ ನಂದು ಈ ಮಂತ್ ಪೋರ್ಟ್ಫೋಲಿಯೋ ನೋಡಿದ್ರೆ ಪಾಸಿಟಿವ್ ಆಗಿದೆ ಸರ್, ಅದಕ್ಕೆ ತುಂಬ ಖುಷಿ ಇದೆ, ಅದಂತೂ ನಿಜ.
thank you, thank you, all the best sir.
Thank you sir, thank you sir.
Sir ನೀವು?
Sir, ನನ್ನ ಹೆಸರು ದಿನೇಶ್ ಅಂತ.
Naveen ಸರ್ಗೆ ತುಂಬ thanks ಹೇಳ್ಬೇಕು ಸರ್.
Okay,
Naveen ಸರ್ಗೆ ತುಂಬ thanks, ಮತ್ತು ನಿಮ್ಮ Studio ಇಂಥ ಇನ್ಸ್ಟಿಟ್ಯೂಷನ್ ತೋರಿಸ್ಕೊಟ್ಟಿದ್ದಕ್ಕೂ ತುಂಬ thanks.
thank you sir, thank you.
Sir, ನನ್ನ ಹೆಸರು ದಿನೇಶ್ ಅಂತ. ನಾನು ವಿಜಯನಗರ, ಇಲ್ಲಿಂದಾನೆ, ವಿಜಯನಗರದಿಂದಾನೇ ಇರೋದು. ಇಲ್ಲಿ ಬಂದ ಮೇಲೆ ನನಗೆ ಒಂದು Stock Market ಇರಲಿ, ಇಲ್ಲ ಜೀವನ ಇರಲಿ, ಹೆಂಗೆ ನಾವು ಅದನ್ನ ತಿಳ್ಕೊಂಡು ಲೈಫ್ನ ಮೂವ್ ಆನ್ ಮಾಡಬೇಕು, ಅದು ನೋಡಬೇಕು. ಯಾವತ್ತೂ ಪ್ಯಾನಿಕ್ ಆಗಿಬಿಟ್ಟು ಏನೋ ಬರುತ್ತೆ, ಯಾರೋ ಹೇಳಿದ್ರು, ಯಾರೋ ಮಾಡಿದ್ರು ಅಂದ್ಬಿಟ್ಟು ಆ ಥರ ಹೋಗಬಾರ್ದು. We have to learn and then we have to go forward. ಅವ್ರದ್ದು ಇವ್ರದ್ದು ನೋಡಿಕೊಂಡು ನಾವು ಯಾವತ್ತೂ ಇದು ಮಾಡೋಕೆ ಹೋಗ್ಬಾರ್ದು. ಸರ್ದು ಒಂದು foundation. Before I come to this institution ಇಷ್ಟೊಂದು ಪೇಷನ್ಸ್ ಇರಲಿಲ್ಲ. ಇವಾಗ ತುಂಬ ಪೇಷನ್ಸ್ ಬಂತು. ಇವಾಗ ಪೇಷನ್ಸಿಂದ ನಾನು ಚಾರ್ಟ್ ನೋಡಿದ್ರೆ, the way of chart going on, Totally difference.
Okay,
So I am very grateful to the Naveen sir. Very very thanks.
thank you, thank you sir.
Thanks.
ನೀವು?
ಸರ್, ನಾವು ಕೆಂಗೇರಿಯಿಂದ ಬಂದಿರೋದು.
ಓಕೆ.
ನಾವು 2 ಇಯರ್ಸಿಂದ ಟ್ರೈ ಮಾಡಿ ನವೀನ್ ಸರ್ ಕ್ಲಾಸ್ ಬರ್ಬೇಕಂತ ಮಕ್ಕಳಿಗೆಲ್ಲ ಹೋಗಿದ್ವಿ.
ಹಾಂ ಹಾಂ.
ಬಟ್ ನಮಗೆ ಪ್ರೊಫೆಷನಲ್, ವರ್ಕಿಂಗ್ ಪ್ರೊಫೆಷನಲ್, ನಮ್ಮ ಟೈಮ್ ಆಗಲಿಲ್ಲ. ಬಟ್ ನಿಮ್ಮದು ಯೂಟ್ಯೂಬಲ್ಲಿ ವಾಚ್ ಮಾಡ್ಬೇಕಾದ್ರೆ ನವೀನ್ ಸರ್ ತುಂಬ ಚೆನ್ನಾಗಿ ಅವರ ಇನ್ಸ್ಪಿರೇಷನ್ ಆಯಿತು. ಅವರು communication we attracted very.
Okay
So we can come to this institution, we can earn something.
okay.
So ನಮಗೆ ಅಷ್ಟು ಇನಿಷಿಯಲ್ ಟ್ರೇಡಿಂಗ್ ನಾಲೆಜ್ ಏನಿಲ್ಲ. ಸರ್ ತುಂಬ ಎಲ್ಲ ಸ್ಟ್ರಾಟಜಿಗಳು ಹೇಳ್ಕೊಟ್ಟಿದ್ದಾರೆ.
ಹ್ಞೂ ಹ್ಞೂ.
We start initial ಸ್ಟೇಜಲ್ಲಿ ಇದ್ದೀವಿ, ಲರ್ನ್ ಮಾಡ್ತಾ ಇದ್ದೀವಿ. We have to implement and practice.
Yes sir,
So I have confident, I know building, sir. I will do some earning amount.
all the best sir.
Thank you, sir.
Sir ನಮಸ್ತೆ, ನಾನು ಎಲೆಕ್ಟ್ರಾನ್ ಸಿಟಿಯಿಂದ ಬಂದಿರೋದು, ರಂಜನ್ ಅಂತ.
ಹ್ಞೂ ಹ್ಞೂ.
ನನ್ನ ಊರು ಸಕಲೇಶ್ಪುರ.
ಓಕೆ.
ನಾನು ಇಲ್ಲಿ ಬಂದ ಮೇಲೆ ತಾಳ್ಮೆಯಿಂದನೂ ದುಡಿಬೋದು, ತಾಳ್ಮೆ ಇದ್ದರೆ ದುಡಿಬೋದು ಅಂತ ನವೀನ್ ಸರ್ ಹೇಳ್ಕೊಟ್ಟಿದ್ದಾರೆ.
ಹ್ಞೂ ಹ್ಞೂ.
ಇಲ್ಲಿ ಬಂದಿರೋದು ಅನುಕೂಲ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ, ಅನುಕೂಲ ಆಗೇ ಆಗುತ್ತೆ.
ಓಕೆ
ಇನ್ನು ಕಲಿತೀನಿ ಸರ್, ಇನ್ನೂ ಕಲಿತೀನಿ.
ಓಕೆ
ನವೀನ್ ಸರ್ ಸಹಾಯ ತಾಳ್ತೀನಿ, ಇನ್ನೂ ಕಲಿತೀನಿ.
ಓಕೆ ಸರ್, ನಿಮ್ಮ ಹೆಸರು?
ಧನ್ರಾಜ್ ಅಂದ್ಬಿಟ್ಟು ಕಮಲಾನಗರದಿಂದ ಬಂದಿರೋದು.
ಓಕೆ. ಹಾಂ ಹಾಂ.
ನಾವು ನಿಮ್ಮದು ಹೆಗ್ಗದ್ದೆ ಯೂಟ್ಯೂಬ್ ಚಾನಲ್ಲೇ ನೋಡಿ ಬಂದಿದ್ದು.
ಓಕೆ ಓಕೆ.
ನವೀನ್ ಸರ್ ಚೆನ್ನಾಗಿ ಹೇಳ್ಕೊಡ್ತಾರೆ.
ಹಾಂ ಹಾಂ.
ಎಷ್ಟೇ ಡೌಟ್ ಇದ್ರೂ ಮತ್ತೆ ಕೇಳಿ ಕೇಳಿ ಹೇಳ್ಕೊಡ್ತಾರೆ.
ಹ್ಞೂ ಹ್ಞೂ.
ಕಲಿಬೋದು, ಬಂದು ಕಲಿಯೋರು ಬಂದು ಆರಾಮಾಗಿ ಕಲಿಬೋದು.
Okay okay ಓಕೆ.
ನನ್ನ ಹೆಸರು ರುದ್ರೇಶ್, ನಾಗರಬಾವಿಂದ ಬಂದಿರೋದು. ಸೊ ಇನ್ಸ್ಟಿಟ್ಯೂಟ್ ಬರೋಕ್ಕೆ ಮುಂಚೆ ಬೇರೆ ಕಡೆ ಇನ್ಸ್ಟಿಟ್ಯೂಟ್ ಟ್ರೈನಿಂಗ್ ತೊಗೊಂಡಿದ್ದೀವಿ.
ಓ ಓಕೆ
ಸೊ ತುಂಬ ಟ್ರೇಡ್ ಮಾಡಿದ್ದೀವಿ. ಬಟ್ ಇಲ್ಲಿ ಏನಪ್ಪ ಒಂದು ಡಿಫ್ರೆಂಟ್ ಅಂದರೆ, ಸೊ ನಮ್ಮ ಪ್ರಿನ್ಸಿಪಲ್ನ ಯಾವ ರೀತಿ ಸೇಫ್ ಮಾಡ್ಕೊಳ್ಳೋದು ಅನ್ನೋದನ್ನ ಸ್ಟ್ರಾಟಜಿ ಹೇಳ್ಕೊಡ್ತಾರೆ.
ಓಕೆ.
ಈ ಎಡ್ಜಿಂಗ್ ಸ್ಟ್ರಾಟಜಿ ನನಗೆ ಬೇರೆ ಇನ್ಸ್ಟಿಟ್ಯೂಟ್ಗಳು ಹೇಳ್ಕೊಟ್ಟಿಲ್ಲ.
ಹ್ಞೂ ಹ್ಞೂ.
ಸೊ ಪರ್ಟಿಕ್ಯುಲರ್ ಆ್ಯಕ್ಚುಲಿ ಇದನ್ನು ಬರಬೇಕಾದ ಕಾರಣ ನಿಮ್ಮ Heggadde Studio ಯೂಟ್ಯೂಬಲ್ಲಿ ನೋಡೇ ನಾನು ಆ್ಯಕ್ಚುಲಿ ಬಂದು ಫಸ್ಟ್ ಟೈಮ್ ಬಂದು ನವೀನ್ ಸರ್ ಒಂದ್ಸಲ ಭೇಟಿಯಾಗಿ, ಸೊ ಓಕೆ, ಸೊ ಅಟೆಂಡ್ ಮಾಡಿದ್ರೆ ಏನೋ ಒಂದು ಡಿಫ್ರೆಂಟ್ ಅಲ್ಲಿ ಸಿಗ್ಬೋದು ಅಂತೇಳಿ ಸೊ ಅಟೆಂಡ್ ಆದೆ.
ಓಕೆ.
ಸೊ ಗುಡ್ ನಾಲೆಡ್ಜ್ ಸಿಕ್ಕೈತೆ. ಸೊ ನಮ್ಮ ಸೆಕ್ಯೂರಿಟಿ
ಈಗ ತುಂಬ STOCK MARKET ಡೌನ್ ಆಗ್ತಿದೆ ಅಂತೆಲ್ಲ ಹೇಳ್ತಿದ್ದಾರೆ, ಅದ್ರ ಬಗ್ಗೆ ಏನು ಹೇಳ್ತೀರಾ sir?
So ಅದು ಡೌನ್ ಆಗೋದು ಅಪ್ ಆಗೋದು depend of market, outside market, ಕೆಲವು ನ್ಯೂಸ್ಗಳಿಂದ ಆಗುತ್ತೆ. ಸೊ ಅದು ನಾನು ಯಾರ ಕೈಲೂ ಇರೋದಿಲ್ಲ ಅದು. ಬಟ್ ನಾವು ಟ್ರೇಡ್ ಮಾಡ್ತಿದ್ದೀವಿ, ನಮ್ಮ ದುಡ್ಡು ಹಾಕೊಂಡ್ರೆ ಯಾವ ರೀತಿ ಸೇಫ್ ಮಾಡ್ಕೊಂಡು ನಾವು ಪ್ರಾಫಿಟ್ ಮಾಡ್ಬೋದು, ಪ್ರಾಫಿಟ್ ಮಾಡಿಲ್ಲ ಅಂದ್ರೂ ಕೊಡಲ್ಲ, ನಮ್ಮ ಅಮೌಂಟ್ನ ಸೇಫ್ ಹೆಂಗೆ ಮಾಡ್ಕೋಬೇಕು ಅನ್ನೋದನ್ನ ಸ್ಟ್ರಾಟಜಿ ಹೇಳ್ಕೊಟ್ಟೆ ನವೀನ್ ಸರ್. ತುಂಬ thanks sir. So very good, thank you sir, thank you.
Thank you sir. ನಿಮ್ಮ ಹೆಸರು?
ನಂದೀಶ್ ಅಂತೇಳಿ, ಚಂದ್ರಲೋಟಿಂದ ಬಂದಿರೋದು.
ಓಕೆ ಓಕೆ
ಈ STOCK MARKET ಇದು ಮಾಡಬೇಕು ಅಂತೇಳಿ ಭಾರಿ ದಿನದಿಂದ ಪ್ರಯತ್ನ ಮಾಡ್ತಾ ಇದ್ವಿ. ಇದಕ್ಕೂ ಮುಂಚೆ ಒಂದು ಟ್ರೈನಿಂಗ್ ಅಟೆಂಡ್ ಮಾಡಿದ್ದು.
ಓಕೆ.
ನಮ್ಮ ಫ್ರೆಂಡು ಈ ಥರ ಇದೆ ಇನ್ಸ್ಟಿಟ್ಯೂಟ್ ಅಂತ ಹೇಳಿದ್ರು. ನವೀನ್ ಅವ್ರು ಮೀಟ್ ಮಾಡಿದ್ವಿ. ಮೀಟ್ ಮಾಡಿದ್ಮೇಲೆ ಬಿಫೋರ್ ನಮ್ಗೆ ಏನೋ STOCK MARKET ಆಗ ದುಡ್ಡು ಮಾಡ್ಬೋದು, ಈಗ ದುಡ್ಡು ಮಾಡ್ಬೋದು ಅನ್ನೋದು ಮೈಂಡ್ ಇತ್ತು. ಇಲ್ಲಿ ಬಂದಮೇಲೆ ಫಸ್ಟು ಪ್ರಿನ್ಸಿಪಲ್ ಹೇಗೆ ಸೇವ್ ಮಾಡ್ಕೋಬೇಕು, then profit ಹೇಗೆ ಮಾಡಬೇಕು, ಪೇಷನ್ಸ್ ಯಾವ ಥರ ಇರಬೇಕು, ಲಿಮಿಟೆಡ್ ಅಮೌಂಟಲ್ಲಿ ಯಾವ ಥರ ಅರ್ನಿಂಗ್ಸ್ ಮಾಡ್ಬೇಕು ಅನ್ನೋದ್ರ ಬಗ್ಗೆ ನವೀನ್ ಸರ್ ನೀಟಾಗಿ ಹೇಳ್ಕೊಟ್ರು.
ಈಗ ನೀವು ಬೇರೆ ಕಡೆನೂ ಟ್ರೈನಿಂಗ್ ಮಾಡಿದ್ದೀರಾ ಅಂತ ಹೇಳಿದ್ರಿ. ಸೊ ಅಲ್ಲಿಗೂ ಇಲ್ಲಿಗೂ ಏನು ಡಿಫ್ರೆನ್ಸ್ ಅನ್ಸುತ್ತೆ ನಿಮ್ಗೆ?
ಅಲ್ಲಿ ಸ್ಟಾಕ್ಸ್ ಮೇಲೆ ಐಡಿಯಾಸ್ ಕೊಟ್ಟಿದ್ರು ಅಷ್ಟೇ. ಸ್ಟಾಕ್ಸ್ ಮೇಲೆ ಮತ್ತು 3 ಮಂತ್ಸು 6 ಮಂತ್ ಇದ್ರ ಮೇಲೆ ಫೋಕಸ್ ಮಾಡಿ, ಇಂಟ್ರಾಡೇ ಎಲ್ಲ ಬೇಡ, ಅದು ಗ್ಯಾಂಬ್ಲಿಂಗ್ ಅಂತೆಲ್ಲ ಹೇಳಿದರು. ಸೊ ಅದ್ರ ಮೇಲೆ ಟ್ರೈನಿಂಗ್ ಇತ್ತು, ಒಂದು 2 ಡೇಸ್ ಟ್ರೈನಿಂಗ್ ಇತ್ತು ಅಲ್ಲಿ.
ಇಲ್ಲಿ?
ಇಲ್ಲಿ ಬಂದು ಎಡ್ಜಿಂಗ್ ಆಗೋದ್ರಿಂದ, ನಾವು ಎಡ್ಜಿಂಗ್ ಮಾಡೋದ್ರಿಂದ, ಮಲ್ಟಿಪಲ್ ಆಪ್ಷನ್ಸ್ ಇರೋದ್ರಿಂದ ನಮಗೆ ಲಾಸಸ್ ಮೇನ್ ಇಂಪಾರ್ಟೆಂಟ್. ಇಲ್ಲಿ ಕಲ್ತಿದ್ದು ಮೇನ್ ಏನಂತ ಹೇಳಿದ್ರೆ, ನಮ್ಮ ಕ್ಯಾಪಿಟಲ್ನ ಯಾವ ಥರ ಉಳಿಸ್ಕೊಬೇಕು ಅಂತ. ಮೇನ್ ಕ್ಯಾಪಿಟಲ್ ಇದ್ದರೆ ಏನು ಬೇಕಾದ್ರೂ ಫೈಟ್ ಮಾಡ್ಬೋದು. ಒಂದು ಕ್ಯಾಪಿಟಲ್ ಇಲ್ಲ ಅಂದರೆ ಹೇಗೆ ಜೀವನ, ಯಾವ ಥರ ನಾವು ಜೀವನ ಮಾಡೋಕೆ ಕಷ್ಟ ಇರುತ್ತೋ, ಟ್ರೇಡ್ ಮಾಡೋಕ್ಕೂ ಕಷ್ಟ ಕ್ಯಾಪಿಟಲ್ ಇಲ್ಲ ಅಂತ. ಕ್ಯಾಪಿಟಲ್ ಉಳಿಸ್ಕೊಳ್ಳೋದ್ರ ಬಗ್ಗೆ ತುಂಬ ನಮಗೆ ಐಡಿಯಾ ಬಂದಿದೆ ಇವಾಗ.
ನಮ್ಮ ಹೆಸರು ಪ್ರಶಾಂತ್ ಅಂತ ಸರ್, ದಾವಣಗೆರೆಯಿಂದ ಬಂದಿದ್ದೀನಿ. ನಾನು ಫಸ್ಟ್ ಆ್ಯಕ್ಚುಲಿ ಒನ್ ಇಯರ್ ಹಿಂದೆನೇ ನೋಡಿದ್ದೆ ನಿಮ್ಮ ಚಾನಲಲ್ಲಿ.
ಹೌದಾ?
ಅವಾಗೆ ಒಂದ್ಸರಿ ಕಾಂಟ್ಯಾಕ್ಟ್ ಮಾಡಿದ್ದೆ. ಅವಾಗಿಂದ ಅವ್ರ ನಂಬರ್ ಸೇವ್ ಇತ್ತು. ರೀಸೆಂಟ್ಲಿ ನಾನು ಜಾಬ್ ಲಾಸ್ ಆಯಿತು ಸಡನ್ನಾಗಿ. ಆ್ಯಕ್ಚುಲಿ 2 ಡೇಸ್ ಲೇಟಾಗಿ ಬಂದೆ ಕ್ಲಾಸಿಗೆ. ಅವ್ರಿಗೆ ಫೋನ್ ಮಾಡಿ ಹೇಳ್ದೆ, ಈ ಥರ ಆಗಿದೆ ಹಿಂಗೆ ಅಂತ. ಸರಿ ಬನ್ನಿ, ರಿಕವರ್ ಮಾಡ್ಕೊಡ್ತೀನಿ ಅಂತ ಬಂದು ಮಾಡಿಕೊಟ್ರು. ಇವತ್ತೊಂದು ಸ್ಪಾರ್ಕ್ ಜನರೇಟ್ ಆಗಿದೆ. ಏನೋ ಒಂದು ಸಕ್ಸಸ್ ಕಾಣ್ತೀನಿ ಲೈಫಲ್ಲಿ ಅಂತೇಳಿ, ಅದು ನವೀನ್ ಸರಿಂದ. ಸೊ ಇದೇ ಥರ ನನ್ನ ಕೊಲೀಗ್ಸಿಗೂ ನಾನು ರೆಫರ್ ಮಾಡ್ತೀನಿ, ಇದನ್ನು ಕಲೀರಿ, ಇದರಲ್ಲಿ ಒಳ್ಳೆ ಗ್ರೋತ್ ಇದೆ ಅಂತೇಳಿ ರೆಫರ್ ಮಾಡ್ತೀನಿ.
Thank you.
Thank you sir.
Sir, ನನ್ನ ಹೆಸರು ಗೀತಾ ಅಂತ. ಇಲ್ಲೇ ಕಾಮಾಕ್ಷಿಪಾಳ್ಯದಿಂದ ಬಂದಿರೋದು. ಫಸ್ಟ್ ನಮ್ಗೆ ಝೀರೋ ನಾಲೆಡ್ಜ್, ಅದ್ರ ಬಗ್ಗೆ ಒಂಚೂರು ಗೊತ್ತಿರಲಿಲ್ಲ. ಬಟ್ ಇದು ಬಂದ್ಮೇಲೆ ತುಂಬ ಕಲ್ತಿದ್ದೀವಿ. ಮತ್ತು ಹೇಳ್ಕೊಡೋದು ಇಂಪಾರ್ಟೆಂಟ್ ಆಗುತ್ತೆ ತುಂಬ. ಅವ್ರು ಅದನ್ನ ತುಂಬ ಚೆನ್ನಾಗಿ ಹೇಳ್ಕೊಡ್ತಾರೆ. ತುಂಬ ಕಾಮಾಗಿ, ಎಷ್ಟು ಸರಿ ಕೇಳಿದ್ರು ಕಾಮಾಗಿ ಹೇಳ್ಕೊಡ್ತಾರೆ. ಮತ್ತು ಖುಷಿ ಆಗುತ್ತೆ. ಇವಾಗ ಏನೋ ಮಾಡ್ತೀವಿ ಅನ್ನೋ ಒಂದು ಕಾನ್ಫಿಡೆನ್ಸ್ ಬಂದಿದೆ ನಮ್ಗೆ.
ಕ್ಲಾಸಸ್ ಎನ್ವಿರಾನ್ಮೆಂಟ್ ಎಲ್ಲ ಹೆಂಗಿದೆ?
ತುಂಬ ಚೆನ್ನಾಗಿರುತ್ತೆ ಸರ್. ಅದ್ರ ಬಗ್ಗೆ ಹೇಳೋಂಗೆ ಇಲ್ಲ, ಮತ್ತು ಅವ್ರ ಬಗ್ಗೆ ಹೇಳೋಂಗೆ ಇಲ್ಲ.
ಈಗ ಕಾನ್ಫಿಡೆನ್ಸ್ ಬಂದಿದೆಯಾ?
ಹಾಂ ಸರ್, ನಿಜವಾಗ್ಲೂ. Thank you.
ನನ್ನ ಹೆಸರು ದೀಕ್ಷಾ, RR ನಗರಿಂದ ಬಂದಿರೋದು. Specially one on one importance ಕೊಟ್ಟು ಹೇಳ್ಕೊಡ್ತಾರೆ, that is very good. ಮತ್ತು ಕಾನ್ಸೆಪ್ಚುಲಿ ಹೆಂಗೆ ಅಂತ ಎಲ್ಲ ಹೇಳ್ಕೊಡ್ತಾರೆ. ಸೊ ಇಲ್ಲಿ ಕಲ್ತಿರೋದು ಯಾವಾಗಲೂ ವೇಸ್ಟ್ ಆಗಲ್ಲ. ಸೊ ಎಲ್ಲರಿಗೂ ನಾನು ಇಲ್ಲಿಗೆ ಬರೋಕ್ಕೆ ಸಜೆಸ್ಟ್ ಮಾಡ್ತೀನಿ.
ನನ್ನ ಹೆಸರು ಪೂಜಾ ಅಂತ, ವಿಜಯನಗರಿಂದ ಬಂದಿದ್ದು. ಸೊ ನನಗೂ ಕೂಡ ಝೀರೋ ನಾಲೆಜಿಂದ ಬಂದಿದ್ದು. ನಾನು ಇನ್ಸ್ಟಿಟ್ಯೂಟ್ ಬರಬೇಕಾದ್ರೆ ಕೇಳಿದ್ದೆ, ನಾನು ಝೀರೋ ನಾಲೆಜ್ ಇದೆ, ಏನಾದರೂ ಪ್ರಾಫಿಟ್ ಇದ್ದರೆ ಬರ್ತೀನಿ, ಇಲ್ಲ ಅಂದರೆ ಇಲ್ಲ. ಕಂಪ್ಲೀಟ್ ಝೀರೋ ನಾಲೆಜಿಂದ ಬಂದ್ರೂ ಮಾಡ್ಬೋದು ಅಂತ ಹೇಳಿದ್ರು. ಸೊ ಇಲ್ಲಿ ಬಂದಮೇಲೆ ಗೊತ್ತಾಯಿತು, ಎಲ್ಲ ಸ್ಟ್ರಾಟಜಿ ಎಲ್ಲನೂ ಹೇಳ್ಕೊಡ್ತಾರೆ. ನಾನು ಸ್ಟಾರ್ಟಿಂಗಲ್ಲಿ ಅಂದರೆ ಯಾರಾದರೂ ಆಗಲಿ ಕಲಿತೆ ಮಾಡಬೇಕು, ಕಲೀಲ್ದೆ ಮಾಡಿದ್ರೆ ಅವ್ರದ್ದು ದುಡ್ಡೆಲ್ಲ ಕ್ಯಾಪಿಟಲ್ ಎಲ್ಲ ಲಾಸ್ ಆಗುತ್ತೆ. ಇವ್ರು ಮೇನ್ ಹೇಳ್ಕೊಟ್ಟಿದ್ದಂದರೆ ಪ್ರಾಫಿಟ್ ಆದರೂ ಪರವಾಗಿಲ್ಲ, ನಮ್ಮ ಕ್ಯಾಪಿಟಲ್ ಹೆಂಗೆ ಉಳಿಸ್ಕೋಬೇಕು, ಲೆಸ್ ಲಾಸ್ ಆಗೋದನ್ನು ಹೆಂಗೆ ಮಾಡಬೇಕು ಅಂತದೆಲ್ಲ ಹೇಳ್ಕೊಟ್ರು. ಸೊ ಓವರ್ ಆಲ್ ತುಂಬ ಚೆನ್ನಾಗಿದೆ. So I suggest this institution is best ಅಂತ. ಓಕೆ.
ಹೆಣ್ಮಕ್ಳಿಗೂ ಕೂಡ ನೀವು ಸಜೆಷನ್ ಮಾಡ್ತೀರಾ? ಚೆನ್ನಾಗಿದೆಯಾ ಇಲ್ಲಿ ಇನ್ಸ್ಟಿಟ್ಯೂಷನ್, ಹೇಗೆ?
ಅಫ್ಕೋರ್ಸ್, ಮನೇಲಿ ಕೂತ್ಕೊಂಡೇ ನಾವು ಏನಾದರೂ ಅರ್ನ್ ಮಾಡ್ಬೋದಲ್ಲ. So I will suggest all the womens, yeah.
ನೋಡಿದ್ರಲ್ಲ ವೀಕ್ಷಕರೇ, ಈಗ ಸ್ಟೂಡೆಂಟ್ಸ್ ಅವ್ರನ್ನ ನಾವೆಲ್ಲ ಮಾತಾಡ್ಸಿದ್ವಿ. ಎಲ್ಲರ ಕಡೆಯಿಂದ ಪಾಸಿಟಿವ್ ಬಂತು ಸರ್. ಬಹುಶಃ ಕ್ಯಾಮರಾ ಆನ್ ಇರೋದಕ್ಕಿಂತ ಆಫ್ ಇದ್ದಾಗ ಒಂದಿಬ್ಬರನ್ನ ಪರ್ಸನಲ್ ಆಗಿ ಕರೆದು ಕೇಳಿದೆ, ನಿಜವಾಗ್ಲೂ ಹೇಳಿ ಬ್ರದರ್, ಹೆಂಗ್ ನಡೀತಿದೆ ಹೇಳಿ, ಯಾಕಂದ್ರೆ ನಾವು ಇದನ್ನ ತೋರಿಸ್ತಿದೀವಿ, ಜನಗಳಿಗೆ ತಪ್ಪು ಮಾಹಿತಿ ಹೋಗ್ಬಾರ್ದು ಅಂತ. ಅವರು ಒಂದಿಬ್ರು ನನ್ನ ಹತ್ರ ಹೇಳಿದ್ದು, ಇಲ್ಲ ಸರ್, ನಮ್ಗೇನು ಗೊತ್ತಿರಲಿಲ್ಲ, ನಾವು ಇಲ್ಲಿಗೆ ಬಂದ್ವಿ, ನಮ್ಮನ್ನ ಸೇಫ್ ಆಗೋ ರೀತಿ ನಾವು ಹೆಂಗೆ ಟ್ರೇಡ್ ಮಾಡಬೇಕು, ಅದ್ರ ಬಗ್ಗೆ ಸೇಫರ್ ಝೋನ್ ಅಂತ ನಾವೇನು ಥಿಂಕ್ ಮಾಡ್ತೀವಲ್ಲ ಅದನ್ನ ಹೇಳ್ಕೊಟ್ಟಿದ್ದಾರೆ. ಆದ್ರೆ ನಾವು ಪ್ರತಿದಿನ ಕಲಿತಾ ಇರಬೇಕಾಗತ್ತೆ ಇಲ್ಲಿ ಅನ್ನೋದನ್ನು ಹೇಳಿದ್ದಾರೆ. ಸರ್, ನಿಮ್ಮ ಕ್ಲಾಸಲ್ಲಿ ಏನೆಲ್ಲ ನಡೆಯುತ್ತೆ? ಈಗ 15 ದಿನ ಇರುತ್ತಲ್ವ ಅದು ಒಂದು ಬ್ಯಾಚು. ಸೊ ಆ 15 ದಿನದಲ್ಲಿ ಏನೆಲ್ಲ ಹೇಳ್ಕೊಡ್ತೀರಾ ನೀವು ಅಂತ?
ಸರ್, ಒಬ್ಬ ಟ್ರೇಡರ್ ಆಗೋದಕ್ಕೆ ಅವ್ರಿಗೆ ಏನೇನು ಬೇಕು? ಈಗ ಫಾರ್ ಎಕ್ಸಾಂಪಲ್ ಮಾರ್ಕೆಟ್ ಸುಮಾರು ಈಗ ಪ್ರೆಸೆಂಟ್ ಒಂದು 700ರಿಂದ 800 ಪಾಯಿಂಟ್ ಮಾರ್ಕೆಟ್ ಬಿದ್ದಿದೆ.
ಹೌದು.
ಕರೆಕ್ಟ್ ಅಲ್ವಾ? ಇಲ್ಲಿ ಆ ಸಮಯ ಸಂದರ್ಭಕ್ಕೆ ಅನುಚಿತವಾಗಿ ಏನ್ ಮಾಡಬೇಕು, ಈ ತರ ಆದಾಗ ಏನ್ ಮಾಡಬೇಕು, ಆ ತರ ಆದಾಗ್ಲೂ ನಮ್ಮ ಕ್ಯಾಪಿಟಲ್ನ ಪ್ರೊಟೆಕ್ಟ್ ಮಾಡ್ಕೊಂಡು ಟ್ರೇಡ್ ಮಾಡೋದು ಹೇಗೆ, ಇದು ಪ್ರತಿಯೊಬ್ಬರಿಗೂ ಗೊತ್ತಿರಬೇಕಾಗಿರ್ತಕ್ಕಂಥ ವಿಚಾರ ಟ್ರೇಡಿಂಗಲ್ಲಿ.
ಓಕೆ ಓಕೆ
ಸೊ ಅದು ಅವ್ರಿಗೆ ಇಲ್ಲಿ ಸಿಗತ್ತೆ. ಏನು ಗೊತ್ತಿಲ್ಲದೆ ಬಂದವರು ಕೂಡ ಈ ಕ್ಲಾಸಸ್ ಆದಮೇಲೆ ಇಂಡಿವಿಜುವಲಿ ಒಬ್ಬ ಟ್ರೇಡರ್ ಆಗ್ಬೋದು, ಪೂರ್ತಿ ಕಾನ್ಸಂಟ್ರೇಟೆಡ್ ಆಗಿ ಕಲ್ತ್ರೆ.
ಹಾಂ ಓಕೆ. ಓಹೋ ಹೋ ಹೋ ಹೋ, ಕಲಿಬೇಕು, ಅದನ್ನು ಸರ್, ಏನಾದರೂ ಒಂದು ಟ್ರಿಕ್ಸ್ ಅನ್ನೋದು ಏನಾದರೂ ಇರುತ್ತಾ ಸರ್?
ಕಲಿಬೇಕು.
ನನಗೊಬ್ರು ಮೆಸೇಜ್ ಮಾಡಿದರು, ಒಂದು ಶಾರ್ಟ್ ಟೈಮಲ್ಲಿ ಒಂದು ಸ್ವಲ್ಪ ಜಾಸ್ತಿ ದುಡ್ಡು ಮಾಡ್ಬೇಕು ನಾನು Stock Market ಏನಾದರೂ ಟ್ರಿಕ್ಸ್ ಇರುತ್ತಾ ಅಂತ ಕೇಳಿದ್ರು. ಆ ಥರ ಏನಾದರೂ ಹೇಳ್ಬೋದಾ ಅಂತ ನಮ್ಗೆ?
ಇದ್ರಲ್ಲಿ ಏನಾಗುತ್ತೆ ಅಂತಂದ್ರೆ, ಇದೇ ಟ್ರಿಕ್ಕು ಇದೇ ಟ್ರಿಕ್ ಆ ಥರದ್ದು ಯಾವುದು ಇರೋದಿಲ್ಲ.
ಹಾಂ, ಓಕೆ,
ಈಗ ಮಾರ್ಕೆಟ್ ಹೆಂಗೆ ಫ್ಲೆಕ್ಸಿಬಲಿ ಮೊಮೆಂಟಮ್ ಇರುತ್ತೋ ಆ ರೀತಿ ನಾವು ಕೂಡ ಅದಕ್ಕೆ ಅಡ್ಜಸ್ಟ್ ಆಗಿ ಅಡ್ಜಸ್ಟ್ಮೆಂಟ್ ಮಾಡೋದನ್ನ ನಾವು ಕಲಿಬೇಕು.
ಹಾಂ ಹಾಂ, ಓಕೆ,
ಸ್ಕ್ರಿಪ್ಟ್ಸ್ನ ಅಡ್ಜಸ್ಟ್ ಮಾಡೋದು ಕಲಿಬೇಕು, ಹೆಡ್ಜ್ ಮಾಡೋದು ಕಲಿಬೇಕು, ನಮಗೆ ಬ್ರೇಕ್ ಈವನ್ಸ್ ಜಾಸ್ತಿ ಬರೋ ರೀತಿನಲ್ಲಿ ಏನು ಮಾಡ್ಬೋದು ಅದನ್ನು ಕಲಿಬೇಕು.
ಹಾಂ ಹಾಂ, ಓಕೆ, ಹ್ಞೂ, ಓಕೆ ಓಕೆ,
ಅದನ್ನು ಕಲಿತಾಗ ಮಾರ್ಕೆಟ್ ಹೆಂಗೆ ಆದ್ರೂ ನಾವು ಹ್ಯಾಂಡಲ್ ಮಾಡೋಷ್ಟು ಕೇಪಬಿಲಿಟಿ ನಮಗೆ ಬರುತ್ತೆ.
ಹಾಂ, ಓಕೆ,
ಇಲ್ಲ ಅಂತಂದರೆ ಸುಮ್ಮನೆ ನೋಡಿ ಮಾರ್ಕೆಟ್ ಮೇಲೆ ಹೋಗ್ತಿದೆ ಅಂತ ಯಾವುದೋ ಒಂದು ಸ್ಕ್ರಿಪ್ಟ್ನ ಬೈ ಮಾಡೋದು, ಇಲ್ಲ ಮಾರ್ಕೆಟ್ ಕೆಳಗಡೆ ಬರ್ತಿದೆ ಅಂತ ಇನ್ನೊಂದು ಯಾವುದೋ ಸ್ಕ್ರಿಪ್ಟ್ಸ್ನ ಸುಮ್ಮನೆ ಬೈ ಮಾಡೋದು.
ಹಾಂ ಹಾಂ,
ಇನ್ನು ಕೆಲವರೆಲ್ಲ ಏನು ಮಾಡ್ತಿದ್ದಾರೆ ಅಂತಂದರೆ ಬೇಸಿಕ್ನ ನೋಡಿಕೊಂಡು ಟ್ರೇಡಿಂಗ್ ಮಾಡ್ತಿದ್ದಾರೆ.
Okay,
before trading virtual practice ಮಾಡಬೇಕು. ಯಾವುದಾದ್ರೂ ಪ್ಲ್ಯಾಟ್ಫಾರ್ಮಲ್ಲಿ 1 ಮಂತ್ ಆದರೂ ನೀವು ಪ್ರಾಕ್ಟೀಸ್ ಮಾಡಬೇಕು. ನೀವೆಷ್ಟು ದುಡ್ದಿದ್ದೀರಿ, ಎಷ್ಟು ಕಳೆದಿದ್ದೀರಿ ಫಸ್ಟ್ ನೋಡಬೇಕಲ್ಲ 1 ಮಂತು.
ಹೌದು ಹೌದು,
ಅದಾದಮೇಲೆ ಒರ್ಜಿನಲ್ ದುಡ್ಡು ಹಾಕ್ಬಿಟ್ಟು ನೀವು ಟ್ರೇಡ್ ಮಾಡಬೇಕು.
ಓಕೆ,
ಇದರಲ್ಲಿ ಎಕ್ಸೈಟ್ಮೆಂಟ್ ಇಂದ ಟ್ರೇಡ್ ಮಾಡಿದ್ರೆ ಲಾಸಸ್ ಖಂಡಿತ ಆಗೇ ಆಗುತ್ತೆ.
ಓಕೆ,
ಫಸ್ಟು ಸಬ್ಜೆಕ್ಟ್ ಏನಿದೆ ತಿಳ್ಕೊಬೇಕಲ್ಲ, ಅದರಲ್ಲಿ ಏನು ನಡೀತಿದೆ, ಹೆಂಗೆ ಟ್ರೇಡ್ ಮಾಡ್ತಿದ್ದಾರೆ, ಇಲ್ಲಿ ಏನು ಸಿಗುತ್ತೆ ಅನ್ನೋದು ಫಸ್ಟ್ ಅವ್ರಿಗೆ ಗೊತ್ತಾಗಬೇಕು.
ಹಾಂ, ಓಕೆ, ಹ್ಞೂ ಹ್ಞೂ, ಓಕೆ ಓಕೆ.
ಅದಾದಮೇಲೆ ಟ್ರೇಡ್ ಮಾಡಿದ್ರೆ ಅನುಕೂಲ ಎಲ್ರಿಗೂ.
ಈಗ ಒಂದು Stock Market ಈಗ ತುಂಬ ಬಿದ್ದೋಗಿದೆ ಅಂತ ಹೇಳ್ತಾರಲ್ಲ, ಇದು ದೊಡ್ಡ ಕ್ರ್ಯಾಶ ಹೇಗೆ ಅಂತ?
ಇಲ್ಲ ಇಲ್ಲ ಇಲ್ಲ, ಇದು ರೆಗ್ಯುಲರ್ ಕ್ರ್ಯಾಶ್ ಅಂತ ಬರೋದಿಲ್ಲ. ಇದು ಒಂದು 700 to 800 points market dip down ಆಗಿದೆ.
ಹಾಂ, ಓಕೆ
ಬಟ್ ಯಾರ್ಯಾರು ಹೆಡ್ಜ್ ಪೊಸಿಷನ್, ಈಗ ಫಾರ್ ಎಕ್ಸಾಂಪಲ್ ಇವತ್ತು ನೀವು ನಮ್ಮ ಸ್ಟೂಡೆಂಟ್ಸ್ನ ನೀವು ಕೇಳಿದ್ರೆ ನಿಮ್ಗೆ ಗೊತ್ತಾಗುತ್ತೆ ನಾವೆಲ್ಲ ಪೊಸಿಷನಲ್ಲಿ ಇದ್ದಾಗ ಏನಾಯಿತು ಅಂತ.
ಓಕೆ, ಹಾಂ, ಓಕೆ,
ಅವರೆಲ್ಲರೂ ಸೇಫಲ್ಲಿ ಇರ್ತಾರೆ, ಜಸ್ಟ್ because ಅವ್ರಿಗೆ ಬ್ರೇಕ್ ಈವನ್ ಪಾಯಿಂಟ್ಸ್ ಜಾಸ್ತಿ ಸಿಕ್ಕಿರುತ್ತೆ.
ಓಕೆ, ಹಾಂ,
ನಾವು ಆ ಥರ ರೀತಿ ಸ್ಟ್ರಾಟಜೀಸ್ನ ನಾವು ಪ್ಲ್ಯಾನ್ ಮಾಡ್ಕೋಬೇಕು.
ಓಕೆ, ಹಾಂ ಹಾಂ ಹಾಂ,
ಮತ್ತು ಇದರಲ್ಲಿ ಏನು ಗೊತ್ತಾ ಸರ್, Stock Market ನಾವೇ ಏನೋ ಕಂಡಿಡಿದೋ ಅಂತ ಯಾರೂ ಹೇಳೋಕ್ಕಾಗೋದಿಲ್ಲ.
ಹ್ಞೂ,
ಇದರಲ್ಲಿ ಯಾರು ಏನು ಕಂಡಿಡಿಯೋಕ್ಕಾಗೋದಿಲ್ಲ.
ಓಕೆ,
ಅದು ಇರೋದನ್ನ ಕರೆಕ್ಟಾಗಿ ಉಪಯೋಗ ಮಾಡ್ಕೊಳೋದನ್ನ ನೀವು ಕಲ್ತ್ರೆ ಅದೇ ಸ್ಟ್ರಾಟಜೀಸು.
ಹಾಂ ಹಾಂ, ಅಷ್ಟೇ.
ಅಷ್ಟೇ ಅಷ್ಟೇ ಅಷ್ಟೇ.
ಸರ್, ಈಗ ನೆಕ್ಸ್ಟ್ ಕ್ಲಾಸ್ ಅಥವಾ ನೆಕ್ಸ್ಟ್ ಬ್ಯಾಚ್ ಯಾವುದಾದ್ರೂ ಇದೆಯಾ?
ಹ್ಞೂ ಹ್ಞೂ
ಈಗ ಯಾರಾದರೂ ಕಾಂಟ್ಯಾಕ್ಟ್ ಮಾಡಬೇಕು ಅಂದರೆ ಹೆಂಗೆ ಮಾಡಬೇಕು?
ಓಕೆ,
ಕ್ಲಾಸಸ್ಸಿಗೆ ಬರೋದಕ್ಕೆ ಅವಕಾಶಗಳು ಇದೆಯಾ ಹೇಗೆ ಅಂತ?
ಹೌದು ಸರ್. ಈಗ ಇವತ್ತು ಲಾಸ್ಟ್ ಡೇ, ಅವನ್ನೆಲ್ಲ ನೀವು ಇಂಟರ್ವ್ಯೂ ಮಾಡ್ತೀರಿ, ಎಲ್ಲ ಮಾಡ್ತೀರಿ.
ಓಕೆ ಓಕೆ,
ಇವ್ರಿಗೆ ಡೌಟ್ಸ್ ಇರುತ್ತೆ, ಅವ್ರಿಗೆ ಅಂತ ನಾವು 1 ಮಂತ್ ಟೈಮ್ ಕೊಟ್ಟಿರ್ತೀವಿ.
ಹ್ಞೂ ಹ್ಞೂ ಹ್ಞೂ.
ನೆಕ್ಸ್ಟ್ ಬ್ಯಾಚ್ ಶುರುವಾಗೋದು ಆಗಸ್ಟ್ 28ನೇ ತಾರೀಕು ಶುರುವಾಗುತ್ತೆ.
ಓ, 28ರ ತನಕ ಟೈಮ್ ಇದೆ.
28ಕ್ಕೆ ಶುರುವಾಗುತ್ತೆ.
ಓಕೆ ಓಕೆ
ಇನ್ನೊಂದು 20 ದಿನ ಟೈಮ್ ಇರುತ್ತೆ. ಈ ಗ್ಯಾಪ್ ಏನಕ್ಕೆ ಅಂತಂದ್ರೆ, ಪ್ರತಿ ಬ್ಯಾಚ್ ಆದ್ಮೇಲೂ ನಾವು ಒಂದು ತಿಂಗಳು ಗ್ಯಾಪ್ ಕೊಡ್ತೀವಿ.
ಹಾಂ ಓಕೆ
ಜಸ್ಟ್ because ಇಲ್ಲಿರೋ ಸ್ಟೂಡೆಂಟ್ಸ್ ಯಾರು ಕಲ್ತೋಗಿರ್ತಾರೆ, ಅವ್ರು ಡೌಟ್ ಕ್ಲಿಯರೆನ್ಸ್ಗೆ ಎನಿ ಟೈಮ್ ಬರ್ಬೋದು, ತಿಳ್ಕೊಬೋದು, ಹೋಗ್ಬೋದು.
ಹಾಂ ಓಕೆ ಹಾಂ ಹಾಂ ಓಕೆ
ಅದಕ್ಕೋಸ್ಕರ ಗ್ಯಾಪ್ ಇರುತ್ತೆ. ಮತ್ತು ನಾವು ಈವ್ನಿಂಗ್ ಬ್ಯಾಚಸ್ ಯಾವುದು ಮಾಡೋದಿಲ್ಲ.
ಹ್ಞೂ
ನಾವು ಮಾಡೋದೇ ಮಾರ್ಕೆಟ್ ಅವರ್ಸಲ್ಲಿ, 9:30 to 10:30 market ಅವರ್ಸಲ್ಲಿ.
okay Okay
seats ಅಷ್ಟೇ, ನಿಮಗೆ ಗೊತ್ತಿರೋ ಹಾಗೆ ಲಿಮಿಟೆಡ್ ಸೀಟ್ಸ್ ತಗೊಂಡು ಅವ್ರಿಗೆ ಟ್ರೈನ್ ಮಾಡ್ತೀವಿ.
ಓಕೆ ಹ್ಞೂ
ಅದಕ್ಕೇನೆ ಇಲ್ಲಿ ಸ್ವಲ್ಪ ಕಂಪ್ಯಾರಿಟಿವ್ಲಿ ಸಕ್ಸಸ್ ರೇಷಿಯೋ ನೀವೇ ಕೇಳಿದಂಗೆ ಜಾಸ್ತಿ ಇದೆ.
ಹೌದು ಹೌದು. ಎಸ್ ಎಸ್, ಖಂಡಿತ ಸರ್. ತುಂಬ ಖುಷಿ ಆಯಿತು ನಿಮ್ಮ ಸ್ಟೂಡೆಂಟ್ಸ್ ಮಾತಾಡ್ಸಿರೋದಿರ್ಬೋದು ಅಥವಾ ನೀವೊಂದು ಸಮಯ ಕೊಟ್ಟು ನಮ್ಮ ಜೊತೆ ಮಾತಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಿರೋದಕ್ಕೆ.
ಮತ್ತೆ ಇನ್ನೊಂದು ಮಾತು ಹೇಳಬೇಕು.
ಓಕೆ, ಹೇಳಿ ಸರ್.
ಏನಂದ್ರೆ, ಇಲ್ಲಿ ನಾನು ನೀವು ಇಂಟರ್ವ್ಯೂ ಮಾಡಬೇಕಾದ್ರೆ ನಾನು ಅಲ್ಲೇ ನಿಂತ್ಕೊಂಡಿದ್ದೆ, ನೀವು ಕೇಳ್ತಾ ಇದ್ರಿ, ಗೊತ್ತಿಲ್ಲದೆ ಹೋಗ್ಬಿಟ್ಟು ಎಲ್ಲ ಕೇಳಿದ್ರಿ.
ಹಾಂ ಓಕೆ, ಹೌದು, ಹಾಂ
ಆ್ಯಕ್ಚುಲಿ ಸ್ಟೂಡೆಂಟ್ಸ್ಗೆ ನೀವು ಬರ್ತಿದ್ದೀರಿ ಅಂತಲೂ ಗೊತ್ತಿರಲಿಲ್ಲ. ಅದು ಆ್ಯಸ್ ಜೆನ್ಯೂನ್ ಆಗಿ ಇಂಟರ್ವ್ಯೂ ನಡೀತು.
ಹೌದು ಹೌದು
ಅಲ್ಲಿ ನಾನು ಇಬ್ರು ಮೂವರು ಸ್ಟೂಡೆಂಟ್ಸ್ ಹೇಳಿದ್ ಕೇಳ್ಪಟ್ಟೆ, ಎಲ್ಲ ನಾ Heggadde Studio ನೋಡ್ಬಿಟ್ಟು ಬಂದೆ ಅಂತ. ಅದು ಕೇಳಿ ತುಂಬ ಖುಷಿ ಆಯಿತು.
ಹೌದು ಹೌದು. Yes yes yes, thank you sir.
Thank you. ಹಾಂ,
ನಮ್ಮ ಕಡೆಯಿಂದ ನಿಮಗೂ thanks ಹೇಳೋಕೆ ಇಷ್ಟಪಡ್ತೀವಿ. ಒಂದು ಕಾರ್ಯಕ್ರಮ ಮಾಡೋದಷ್ಟೇ ಇಂಪಾರ್ಟೆಂಟ್ ಅಲ್ಲ, ಅದರ ಮುಂದೆ ಏನಾಯಿತು, ಅದರ ಆನ್ಸರ್ ಯಾವ ರೀತಿ ಇತ್ತು ಅನ್ನೋದು ಕೂಡ ಬೇಕಾಗುತ್ತೆ.
ಹೌದು ಹೌದು
ರಿಸಲ್ಟ್ ಬೇಕೇ ಬೇಕು ನಮಗೆ. ಸೊ ಹಾಗಾಗಿ Stock Market Trading Lab ಗೆ ಯಾರೇ ಬರಬೇಕು ಅಂದ್ರೂ ಕೂಡ ಇವರ ಕಾಂಟ್ಯಾಕ್ಟ್ ನಂಬರನ್ನು ಕೊಟ್ಟಿರ್ತೀನಿ. ಸೊ ನಿಮ್ಮನ್ನೇ ನೇರವಾಗಿ ಎನಿ ಟೈಮ್ ಕರೆ ಮಾಡ್ಬೋದಲ್ವ, Any time call ಮಾಡ್ಬೋದು.
ಹೌದು, any time.
ಇಲ್ಲಿಗೆ ಬರ್ತೀನಿ ಅಂದರೂ ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ Address ಇರುತ್ತೆ, Google Map Location ಇರುತ್ತೆ, ನೀವು ಕೂಡ ನೇರವಾಗಿ ಇಲ್ಲಿಗೆ ಬರ್ಬೋದು. So thank you sir, thank you so much.
Thank you. ಮತ್ತು ಇನ್ನೊಂದು, ನೋಡೋರ್ಗೆ ನೀವು ಕಾಲ್ ಮಾಡಿ ಇದು ಹೇಗಿದೆ ಹೇಗಿದೆ ಅಂತ ತಿಳ್ಕೊಳೋದ್ಕಿಂತ ಒಂದು ಸತಿ ವಿಸಿಟ್ ಮಾಡಿ. ಯಾಕೆ ಅಂತಂದ್ರೆ ಇದು ಫಿನಾನ್ಷಿಯಲ್ ಸಬ್ಜೆಕ್ಟ್ ಇರೋದ್ರಿಂದ ನೀವು ಎಲ್ಲಿ ಕಲಿತೀರಿ ಅನ್ನೋದು ಮ್ಯಾಟ್ರ್ ಆಗುತ್ತೆ.
ಹೌದು,
ಒಂದು ಸತಿ ಇನ್ಸ್ಟಿಟ್ಯೂಟಿಗೆ ಬನ್ನಿ, ನೋಡಿ ಫಸ್ಟ್ ಇನ್ಸ್ಟಿಟ್ಯೂಟು ಅನುಕೂಲ ಆದರೆ ಮಾತ್ರ ಜಾಯ್ನ್ ಆಗಿ. ಹಾಂ.
ಎಸ್ ಎಸ್ ಎಸ್, ಖಂಡಿತ. ನೋಡಿದ್ರಲ್ಲ ವೀಕ್ಷಕರೇ, ಇದು ಇವತ್ತಿನ ವಿಶೇಷ. ಸೊ ಏನಿದೆ ಅದನ್ನು ನೇರವಾಗಿ ತೋರಿಸೋ ಪ್ರಯತ್ನವನ್ನು ಮಾಡಿದ್ದೀವಿ. ಸೊ ನಿಮಗೂ ಏನಾದರೂ ಡೌಟ್ಸ್ಗಳಿರ್ಬೋದು, ಕಮೆಂಟ್ ಬಾಕ್ಸಲ್ಲಿ ಬರೀರಿ, ಅಥವಾ ಇಲ್ಲಿಗೆ ನೇರವಾಗಿ ಬಂದು ಒಂದ್ಸಲ ಕೂತ್ಕೊಂಡು ಮಾತಾಡಿ. ನೀವು ಮಾಡಬೇಕು Stock Market, ನಾನು ಟ್ರೇಡ್ ಮಾಡಬೇಕು ಅಥವಾ ಇದ್ರ ಬಗ್ಗೆ ಕಲಿಬೇಕು ಅಂತ ಇಂಟ್ರೆಸ್ಟ್ ಇದ್ದರೆ ಇವರನ್ನು ಕಾಂಟ್ಯಾಕ್ಟು ಮಾಡ್ಬೋದು, ಇಲ್ಲ ಇಲ್ಲಿ ಕ್ಲಾಸ್ಗೂ ಬರ್ಬೋದು. ನಾನು ಎಲ್ರಿಗೂ ಹೇಳೋದಿಷ್ಟೇ, ಏನೇ ಮಾಡಬೇಕು ಅಂದರೂ ಕೂಡ ಕಲಿತು ಮಾಡಿ, ಅದು ನಿಮ್ಮನ್ನು ಸೇಫ್ ಆಗಿಡುತ್ತೆ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. Studio Heggadde.